ಲೋಕಸಭಾ ಚುನಾವಣೆಯಲ್ಲಿ ಆಡಳಿತಾರೂಢ Congress ಗೆ ಟಕ್ಕರ್ ಕೊಡೋ ನಿಟ್ಟಿನಲ್ಲಿ BJP ಹಾಗೆ ಜೆಡಿಎಸ್ ಮೈತ್ರಿಯಾಗಿದ್ದು, ಕಮಲದಳ ನಾಯಕರು ಡಿಕೆ ಬ್ರದರ್ಸ್ಗೆ ಸೋಲಿನ ರುಚಿ ತೋರಿಸೋದಕ್ಕೆ ಹಠ ತೊಟ್ಟು ನಿಂತಿದ್ದಾರೆ. ಆದರೆ ಈ ಎಲ್ಲಾ ತಂತ್ರಗಾರಿಕೆಯ ನಡುವೆ BJP ನಾಯಕ ಹಾಗೂ ವಿಧಾನ ಪರಿಷತ್ ಸದಸ್ಯರಾದ C. P. Yogeshwar ಅವರ ಪುತ್ರಿ Nisha Yogeshwar ಅವರು Congress ಸೇರ್ಪಡೆಗೆ ಸಜ್ಜಾಗಿದ್ದಾರೆ. ಲೋಕಸಭಾ ಚುನಾವಣೆಯ ತಯಾರಿಯಲ್ಲಿರೋ ರಾಜಕೀಯ ಬೆಳವಣಿಗೆಗಳ ನಡುವೆ ಉಪಮುಖ್ಯಮಂತ್ರಿ DK Shivakumar ಹಾಗೂ ಹಾಲಿ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದ ಸಂಸದರಾದ ಡಿಕೆ ಸುರೇಶ್ ಅವರನ್ನ Nisha Yogeshwar ಅವರು ಭೇಟಿಯಾಗಿದ್ದು, Congress ಸೇರ್ಪಡೆ ಬಗ್ಗೆ ಚರ್ಚೆ ಮಾಡಿದ್ದಾರೆ. BJP ನಾಯಕ C. P. Yogeshwar ಅವರ ಪುತ್ರಿ Nisha Yogeshwar Congress ಗೆ ಸೇರೋದು ಕನ್ಫರ್ಮ್ ಆಗಿದೆ. Congress ಸರ್ಕಾರ ಅಧಿಕಾರಕ್ಕೆ ಬಂದಾಗ್ಲಿಂದ Nisha Yogeshwar ಅವರು Congress ಗೆ ಹೋಗ್ತಾರೆ ಅನ್ನೋ ಚರ್ಚೆ ಸದ್ದು ಮಾಡ್ತಾ ಇತ್ತು. ಈಗ C. P. Yogeshwar ಅವರ ಪುತ್ರಿ ನಿಶಾ ಅವರೇ Congress ಸೇರೋದಾಗಿ ಹೇಳ್ಕೊಂಡಿದ್ದಾರೆ. ಈ ಮೂಲಕ ತಂದೆಯ ರಾಜಕೀಯ ಹಾದಿ ಹಾಗೂ ಸಿದ್ಧಾಂತಗಳನ್ನ ಬಿಟ್ಟು ಭಿನ್ನ ದಾರಿಯನ್ನ Nisha Yogeshwar ಅವರು ಸೆಲೆಕ್ಟ್ ಮಾಡಿಕೊಂಡಿರೋದು ಒಂದು ರೀತಿ ಕುತೂಹಲ. ಬೆಂಗಳೂರು ಗ್ರಾಮಾಂತರ ಸಂಸದ ಡಿಕೆ ಸುರೇಶ್ ಅವರು Nisha Yogeshwar ಅವರು Congress ಸೇರ್ಪಡೆ ಬಗ್ಗೆ ಮಾಹಿತಿ ಕೊಟ್ಟಿದ್ದು, ನಿಶಾ ಅವರು Congress ಸೇರೋದ್ರ ಬಗ್ಗೆ ಅನೇಕ ಸಲ ಮಾತನಾಡಿದ್ದಾರೆ. ಈ ಬಗ್ಗೆ ಜಿಲ್ಲೆಯ ಮುಖಂಡರು ಹಾಗೆ ನಾಯಕರ ಜೊತೆ ಚರ್ಚೆ ಮಾಡಿ ತೀರ್ಮಾನಿಸಲಾಗುತ್ತೆ ಅಂತ ಹೇಳಿದ್ರು. ಇನ್ನು Congress ಸೇರ್ಪಡೆ ವಿಚಾರವಾಗಿ Nisha Yogeshwar ಅವರು ಕೂಡ ಮಾತನಾಡಿ, ನಾನು Congress ಸೇರೋದ್ರ ಬಗ್ಗೆ ನಮ್ಮ ತಂದೆಯವರು ಯಾವುದೇ ರೀತಿ ಅಡ್ಡಿ ವ್ಯಕ್ತಪಡಿಸಿಲ್ಲ. ಅವರ ಸಂಪೂರ್ಣ ಬೆಂಬಲ ನನಗಿದೆ. ಚಿಕ್ಕ ವಯಸ್ಸಿನಲ್ಲಿಯೇ ತಳಹಂತದಿಂದ ಸ್ವತಂತ್ರವಾಗಿ ಬೆಳೆದವರು. ಅದೇ ಸ್ವಾತಂತ್ರ್ಯವನ್ನ ನನಗೂ ಕೂಡ ಕೊಟ್ಟಿದ್ದಾರೆ. Channapattana ದ ಎಲ್ಲಾ ಜನರು ನಮ್ಮವರೇ. ಅದರಲ್ಲಿ ಇವರು ಅವರು ಅಂತ ಭಿನ್ನ ಏನಿಲ್ಲ. ನಾನು ಇಲ್ಲೇ ಬೆಳೆದಿದ್ದು, ಅವರ ಮನೆ ಮಗಳಾಗಿ Channapattana ದ ಜನರ ನಡುವೆ ನಾನು ಬೆಳೆದಿದ್ದೀನಿ. ನಾನು Channapattana ದಲ್ಲಿ ಕೆಲಸ ಶುರು ಮಾಡಿದ್ದೀನಿ. Congress ಪಕ್ಷದ ನಾಯಕರು ಯಾವಾಗ ಸೇರಿಸ್ಕೊಳ್ತಾರೋ ಆಗ ಪಕ್ಷವನ್ನ ಸೇರ್ತೀನಿ ಅಂತ ಹೇಳಿದ್ದಾರೆ. ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ Channapattana ದಲ್ಲಿ ಮಾಜಿ ಸಿಎಂ HD Kumaraswamy ಹಾಗೂ C. P. Yogeshwar ನಡುವೆ ಫೈಟ್ ನಡೀತಾ ಇತ್ತು. ಈಗ ಲೋಕಸಭಾ ಚುನಾವಣೆಯಲ್ಲಿ ಮಾಜಿ ಸಿಎಂ HD Kumaraswamy ಅವರೇ ಸ್ಪರ್ಧೆಗಿಳಿದಿದ್ದು, ಕುಮಾರಸ್ವಾಮಿ ಅವರು ಗೆದ್ರೆ ಸಹಜವಾಗಿ Channapattana ದಲ್ಲಿ ಉಪಚುನಾವಣೆ ನಡೆಯುತ್ತೆ. ಈ ಸಂದರ್ಭದಲ್ಲಿ ಮೈತ್ರಿ ಅಭ್ಯರ್ಥಿಯಾಗಿ C. P. Yogeshwar ಕಣಕ್ಕಿಳಿಯೋದು ಕನ್ಫರ್ಮ್. ಈತ Congress ನಲ್ಲಿ ಸಮರ್ಥ ಅಭ್ಯರ್ಥಿ ಕೊರತೆ ಇದ್ದು, Congress ಸೇರ್ಪಡೆಯನ್ನ ಬಯಸಿರೋ Nisha Yogeshwar ಅವರನ್ನೇ ಕಣಕ್ಕಿಳಿಸೋ ಸಾಧ್ಯತೆ ಜಾಸ್ತಿ ಇದೆ. ಹೀಗಾಗಿ ಮುಂದಿನ ದಿನಗಳಲ್ಲಿ Channapattana ಕ್ಷೇತ್ರದಲ್ಲಿ ಅಪ್ಪ ಮಗಳ ಸ್ಪರ್ಧೆ ನಡೆಯೋ ನಿರೀಕ್ಷೆ ಇದೆ. ಆದ್ರೆ DK Shivakumar ಅವರು ಯಾರೇ ಪಕ್ಷಕ್ಕೆ ಬಂದರೂ ಸ್ವಾಗತ ಅಂತ ಹೇಳ್ತಾ ಇದ್ರು. ಆದ್ರೆ Nisha Yogeshwar ವಿಚಾರದಲ್ಲಿ ತಮ್ಮ ನಿಲುವು ಚೇಂಜ್ ಮಾಡಿದ್ದಾರೆ. ನಿಶಾ ನನ್ನ ಪುತ್ರಿ ಇದ್ದ ಹಾಗೆ, ಇನ್ನೂ ಮದುವೆ ಆಗ್ಬೇಕಾಕೆಗೆ. ರಾಜಕೀಯದ ಹೆಸರಲ್ಲಿ ತಂದೆ ಮಗಳನ್ನ ಬೇರೆ ಮಾಡೋದು ನನಗೆ ಸರಿ ಅನ್ಸೋದಿಲ್ಲ. ಆದ್ರೂ ಅವರಿಗೆ ರಾಜಕೀಯವಾಗಿ ತೀರ್ಮಾನ ತೆಗೆದುಕೊಳ್ಳೋ ಹಕ್ಕಿದೆ ಅಂತ ಹೇಳಿದ್ದಾರೆ. Congress ಗೆ ಹಲವು ಕ್ಷೇತ್ರಗಳಲ್ಲಿ ಒಳ ಏಟಿನ ಭೀತಿ ಇರೋದ್ರಿಂದ ಇದು ಯೋಗೀಶ್ವರ್ ಅವರ ತಂತ್ರಗಾರಿಕೆ ಕೂಡ ಆಗಿರಬಹುದು ಅನ್ನೋ ಲೆಕ್ಕಾಚಾರ ಇದೆ. Channapattana ವನ್ನ ತನ್ನ ಹಿಡಿತದಲ್ಲೇ ಉಳಿಸ್ಕೊಳ್ಳೋದಕ್ಕೆ ಯೋಗೀಶ್ವರ್ ಪುತ್ರಿಯನ್ನ Congress ಸೇರ್ಪಡೆ ಮಾಡಿಸೋ ಪ್ರಯತ್ನ ಮಾಡಿರಬಹುದು. ಒಂದ್ ವೇಳೆ Channapattana ಬೈ ಎಲೆಕ್ಷನ್ ಎದುರಾದ್ರೆ ತಂದೆ ವಿರುದ್ಧ ಪುತ್ರಿ Congress ನಿಂದ ಕಣಕ್ಕಿಳಿದ್ರೆ ಯಾರ್ ಗೆದ್ರೂ ಅವರ ಕುಟುಂಬದ ಹಿಡಿತದಲ್ಲೇ Channapattana ಉಳಿಯುತ್ತೆ. ಸೊ ಈ ಎಲ್ಲಾ ರೀತಿಯ ಲೆಕ್ಕಾಚಾರದ ನಂತರ ಡಿಕೆಶಿ ಬಹಳ ನಯವಾಗಿಯೇ ಯೋಗೇಶ್ವರ್ ಪುತ್ರಿ Nisha Yogeshwar ಪತ್ರ ಸೇರ್ಪಡೆಗೆ ನೋ ಅಂತ ಹೇಳಿದ್ದಾರೆ.